ಬಿಗ್ ಬಾಸ್ ಸ್ಪರ್ಧಿ Rakshak Bullet ಎಲ್ಲರಿಗೂ ಪರಿಚಿತ. ಇವರದ್ದು ನೇರ ನುಡಿ. ಇವರು ಮಾತನಾಡಿದ್ರು ಸುದ್ದಿ ಆಗ್ತಾರೆ, ಕೆಮ್ಮಿದ್ರು ಸುದ್ದಿ ಆಗ್ತಾರೆ. ಇದ್ಯಾವುದಕ್ಕೂ ರಕ್ಷಕ್ ತಲೆ ಕೆಡಿಸ್ಕೊಂಡಿಲ್ಲ. ಬದಲಿಗೆ ಆನೆ ನಡೆದಿದ್ದೇ ಹಾದಿ ಎಂಬ ಮಾತನ್ನ ರಕ್ಷಕ್ ಆಗಾಗ ಸಾಬೀತು ಮಾಡ್ತಾನೆ ಬಂದಿದ್ದಾರೆ. ಇದಕ್ಕೆ ಇನ್ನೊಂದು ಉದಾಹರಣೆ ಎನ್ನುವಂತೆ Rakshak Bullet ಈಗ ಹೊಚ್ಚ ಹೊಸ ಕಾರನ್ನ ಖರೀದಿಸಿದ್ದಾರೆ. ತಮ್ಮ Instagram ಸ್ಟೋರಿಯಲ್ಲಿ ಪಳಪಳನೆ ಹೊಳಿತಾ ಇರುವ ಕಾರಿನ ಫೋಟೋವನ್ನ ಹಾಕೊಂಡಿದ್ದಾರೆ. Rakshak Bullet ಅವರ ದೈನಂದಿನ ದಿನಚರಿಯನ್ನ ತಿಳಿದುಕೊಳ್ಳುವ ಕುತೂಹಲ ಅನೇಕರಲ್ಲಿದೆ. ರಕ್ಷಕ್ ಅವರ ಹವ್ಯಾಸ, ಅಭ್ಯಾಸ ಇವರ ಅಸಂಖ್ಯಾತ ಅಭಿಮಾನಿಗಳಲ್ಲಿದೆ. B M W ಕಾರನ್ನ ಪರ್ಚೇಸ್ ಮಾಡಿ ತಮ್ಮ ಸಾಮಾಜಿಕ ಜಾಲತಾಣದಲ್ಲಿ ರಕ್ಷಕ್ ಹಾಕಿಕೊಂಡಿದ್ದೇ ತಡ, ಇವರ ಆಡಂಬರದ ಜೀವನ ಶೈಲಿ ನೋಡಿ ಮೊದಲೇ ತಲೆ ಕೆಡಿಸಿಕೊಂಡಿದ್ದ ಅನೇಕರು ಈಗ ಇವರ ಆದಾಯದ ಮೂಲವನ್ನ ಅದೇ ಸಾಮಾಜಿಕ ಜಾಲತಾಣದ ಸಹಾಯದ ಮೂಲಕ ಹುಡುಕಲು ಶುರು ಮಾಡಿಕೊಂಡಿದ್ದಾರೆ. ಯಾಕಂದ್ರೆ Rakshak Bullet ಅಭಿನಯಿಸಿದ ಏಕೈಕ ಸಿನಿಮಾ ಗುರು ಶಿಷ್ಯರು. ಆ ಚಿತ್ರವನ್ನ ಹೊರತುಪಡಿಸಿದ್ರೆ ರಕ್ಷಕ್ ಕಂಡಿದ್ದು ಬಿಗ್ ಬಾಸ್ ಮನೆಯಲ್ಲಿಯೇ. ಇನ್ನು ಬೇರೆ ಯಾವ ಸಿನಿಮಾವನ್ನು ರಕ್ಷಕ್ ಘೋಷಿಸಿಲ್ಲ. ಹೀಗಿರುವಾಗ ರಕ್ಷಕ್ ಮನೆಗೆ ಹೊಸ B M W car ಬಂದಿಳಿದಿದೆ. ಹೀಗಾಗಿ ಕಣ್ಣು ಮಿಟುಕಿಸದಂತೆ ಕಾರಿನ ಫೋಟೋ ನೋಡ್ತಿರುವ ಅನೇಕರು ರಕ್ಷಕ್ ತೆಗೆದುಕೊಂಡಿರುವ B M W ಕಾರಿನ ಬೆಲೆ ಕಡಿಮೆ ಅಂದ್ರೂ ನಲವತ್ತು ಲಕ್ಷದ ಮೇಲಿದೆ, ಎರಡು ಕೋಟಿ ಅರವತ್ತು ಲಕ್ಷದ ಒಳಗಿದೆ ಎಂಬ ಚರ್ಚೆಯನ್ನ ಮಾಡ್ತಿದ್ದಾರೆ. ಇಷ್ಟೊಂದು ಕಾಸು ರಕ್ಷಕ್ ಬಳಿ ಬಂದಿದ್ದಾದ್ರೂ ಎಲ್ಲಿಂದ ಎಂಬ ಪ್ರಶ್ನೆಯನ್ನ ತಮಗೆ ತಾವೇ ಹಾಕೊಳ್ತಿದ್ದಾರೆ. ಅಂದಹಾಗೆ ಕಳೆದ ವರ್ಷ ತಮ್ಮ ಸಹೋದರಿಯ ಮದುವೆಗೆ ಮುನ್ನ ರಕ್ಷಕ್ ಮಹೀಂದ್ರ ತಾರ್ ಕಾರನ್ನ ಖರೀದಿ ಮಾಡಿದ್ರು. ಈಗ B M W car Rakshak ಮನೆಗೆ ಎಂಟ್ರಿ ಕೊಟ್ಟಿರೋದು ನೆಟ್ಟಿಗರ ಕೆಂಗಣ್ಣಿಗೆ ಗುರಿಯಾಗಿದೆ.